ಪುತ್ತೂರು ನಗರಸಭಾ ವ್ಯಾಪ್ತಿಯಲ್ಲಿ ರಸ್ತೆ ಗುಂಡಿಗಳ ದುರಸ್ತಿ ಮತ್ತು ಪ್ಯಾಚ್‌ವರ್ಕ್ ಕಾರ್ಯದಲ್ಲಿ ವಿಪರೀತ ವಿಳಂಬವಾಗುತ್ತಿರುವುದಕ್ಕೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಅಶೋಕ್ ಕುಮಾರ್ ರೈ ಅವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ವತಃ ತಾವು ಕಾರಿನಲ್ಲಿ ಪ್ರಯಾಣಿಸುವಾಗ ಹೊಂಡಗಳಿಂದ ತುಂಬಿದ ರಸ್ತೆಯನ್ನು ಕಂಡ ಶಾಸಕರು ತಕ್ಷಣವೇ ನಗರಸಭಾ ಕಮಿಷನರ್ಗೆ ದೂರವಾಣಿ ಕರೆ ಮಾಡಿ ಹಿಗ್ಗಾಮುಗ್ಗಾ ತರಾಟೆ ತೆಗೆದುಕೊಂಡಿದ್ದಾರೆ. ಶಾಸಕರ ಈ ಕ್ರಮವು ಸ್ಥಳೀಯ ಆಡಳಿತದ ಕಾರ್ಯವೈಖರಿಯ ಬಗ್ಗೆ ಜನಪ್ರತಿನಿಧಿಗಳ ಅಸಮಾಧಾನವನ್ನು ಬಹಿರಂಗಪಡಿಸಿದೆ. ಶಾಸಕರು ದೂರವಾಣಿ ಸಂಭಾಷಣೆಯಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚುವಂತೆ ತಾನು ಈ ಹಿಂದೆ ಹಲವು ಬಾರಿ ಸೂಚನೆ ನೀಡಿದ್ದರೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಆಪಾದಿಸಿದರು. ರೋಡ್ ಪ್ಯಾಚ್ ವರ್ಕ್ ಮಾಡಿ ಎಂದು ನಿಮಗೆ ಎಷ್ಟು ಸಲ ಹೇಳಬೇಕು? ನಾನು ಹೇಳುವ ಭಾಷೆ ನಿಮಗೆ ಅರ್ಥವಾಗುತ್ತದೆಯೋ ಇಲ್ಲವೋ ಎಂದು ಕಮಿಷನರ್ಗೆ ನೇರವಾಗಿ ಪ್ರಶ್ನಿಸಿದರು. ರಸ್ತೆ ಹೊಂಡಗಳಿಂದಾಗಿ ಸಾರ್ವಜನಿಕರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ರಸ್ತೆಗಳಲ್ಲಿ ಸಂಚರಿಸುವ ಜನರು ಸಾಯುತ್ತಿದ್ದಾರೆ ಎಂದು ಆತಂಕ ವ್ಯಕ್ತಪಡಿಸಿದ ಶಾಸಕರು, ನಾನು ಅದೇ ರಸ್ತೆಯಲ್ಲಿ ಹೋಗುತ್ತಿದ್ದೇನೆ, ಎಲ್ಲಿ ಕೆಲಸ ನಡೆಯುತ್ತಿದೆ ಎಂದು ಪ್ರಶ್ನಿಸುವ ಮೂಲಕ ನಡೆಯುತ್ತಿರುವ ಕಾರ್ಯದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದರು.
ಹಲೋ
ಕಮಿಷನ್ರೆ, ಏನ್ ನಾನು ಹೇಳೋದು ನಿಮಗೆ ಅರ್ಥ ಆಗ್ತದ ಇಲ್ವಾ?
ಸರ್, ನಮಸ್ತೆ.
ಭಾಷೆ ಅರ್ಥ ಆಗ್ತದ ನಿಮಗೆ ಇಲ್ವಾ? ಆ ರೋಡೆಲ್ಲ ಪ್ಯಾಚ್ ವರ್ಕ್ ಮಾಡ್ಬೇಕಂತ ಮೊನ್ನೆಯಿಂದ ಹೇಳ್ತಾ ಇದ್ದೀನಿ, ಏನಾಯ್ತು ನಿಮಗೆ?
ಸರ್, ಹೇಳಿ.
ಎಷ್ಟು ಸಲ ಹೇಳಬೇಕು?
ಸರ್, ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ಸರ್.
ಏನ್ ನಾಳೆ ನಾಳೆ ಎಲ್ಲ ನಾಳೆ ಅಂತ ಮೊನ್ನೆ ನಿಮ್ಮ ಹತ್ರ ಹೇಳಿಲ್ವ ನಾನು ಮೂರು ದಿವಸ ಅಲ್ಲಿ ಮಾಡಬೇಕು ಅಂತ? ನೀವು
ಇಲ್ಲ ಸರ್, ನಿನ್ನೆ ಮೊನ್ನೆ ಎಲ್ಲ ಮಾಡಿದ್ದಾರೆ ಸರ್, ಮತ್ತೆ ಮಾಡ್ತಾ ಇದ್ದಾರೆ.
ಎಲ್ಲಿ ಮಾಡಿದ್ದಾರೆ ಎಲ್ಲಿ ಮಾಡಿದ್ದಾರೆ ಹೇಳಿ? ತಲೆಯಿಂದ ತಲೆ ಅಲ್ಲಿ ಎಲ್ಲ ಇದು ರಾಧಣ್ಣನಿಗೆ ಕೊಟ್ಟು ಅದನ್ನು ಪರ್ಫೆಕ್ಟ್ ಆಗಿ ಮಾಡಬೇಕು ಅಂತ ಹೇಳಿದೆ. Why you are taking everything light?
ಇಲ್ಲ ಸರ್, ನಮ್ಮ ಇಂಜಿನಿಯರ್ ಅವ್ರ ಹತ್ರ ಮಾತಾಡಿದ್ದೇವೆ ರಾಧಣ್ಣ ಅವ್ರ ಹತ್ರ.
ಈ ಇಂಜಿನಿಯರ್ ಮತ್ತೆ ನೀವು ಕಮಿಷನರ್ ಹಾಕಿರೋದು ಇಂಜಿನಿಯರ್ ಇಂಜಿನಿಯರ್ ಅಂತ ಹೇಳಿದ್ರೆ ಅವು ಯಾವನವನು ಇಂಜಿನಿಯರು? ತಲೆ ಇದು ಕಟ್ಟಿದ್ಯಾ ಅವನಿಗೆ? ನಾಳೆ ಕೆಲಸ ಎಲ್ಲಾದ್ರೂ ಆಗದಿದ್ರೆ ಮತ್ತೆ ಏನು ಮಾಡ್ತೇನೆ ಅಂತ ಕೇಳಿ. ಏನ್ ನಿಮಗೆ ನಾವು ಲೈಟ್ ಆಗಿದೆ ಎಲ್ಲ ಕೇಳಿದು? ಜನ ಇಲ್ಲಿ ಸಾಯ್ತಾರೆ, ಹೋಗ್ಲಿಕ್ಕೆ ಆಗುದಿಲ್ಲ. ನಾನು ಮೊನ್ನೆ ಹೇಳಿದ್ದೀನಿ ಮೂರು ದಿವಸ ಅಲ್ಲಿ ಕೆಲಸ ಮಾಡಬೇಕು ಅಂತ. ಯಾಕೆ why you are taking light?
Sir, work start ಮಾಡಿದ್ದಾರೆ ಸರ್.
ಏನಾಗಿದೆ ಈಗ ನೋಡಿದ್ರೆ ನೀವು ವರ್ಕ್ ಸ್ಟಾರ್ಟ್, ನೀವು ಯಾವಾಗ ನೋಡಿದ್ರೆ ನೀವು ಬ್ಯಾಂಗ್ಳೂರಲ್ಲಿ ಇರ್ತೀರಿ. ಏನು ಸ್ಟಾರ್ಟ್ ಆಗಿದೆ? ಎಲ್ಲಿ? ನಾನು ಅಲ್ಲೇ ಹೋಗ್ತಾ ಇದ್ದೀನಿ, ಎಲ್ಲಿ ಸ್ಟಾರ್ಟ್ ಆಗಿದೆ? ಒಂದು ವಾರದಲ್ಲಿ ಮಾಡುದ ಕೆಲಸ? ಆ ರಾಧಾಕೃಷ್ಣ ಅವನಿಗೆ ಉಪ್ಪಿನ ಅಂಗಡಿ ಅವರಿಗೆ ಕ್ವಾಲಿ ಕ್ವಾಲಿಟಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದೀನಿ. ನೀವು ಸೀದಾ ಏನು why you are taking very light? ನೀವು ಇಂಜಿನಿಯರ್ ಹತ್ರ ಬಿಟ್ರೆ ನೀವು ಕಮಿಷನರ್ ಯಾಕೆ ಮತ್ತೆ?
ಇಲ್ಲ ಸರ್, ಅವ್ರ ಹತ್ರ ಸಹ ಮಾತ್ ಮಾತಾಡಿದ್ದೇವೆ ಸರ್, ನಾವು ಅವ್ರ ಹತ್ರ ಮಾತಾಡಿ.
ಏನು ಮಾತಾಡುದ್ರಿ ನೀವು? Whether work is done or not, you tell me. ಏನು ಮಾತಾಡುದು ನೀವು? ಒಂಬತ್ತು ದಿವಸ ಆಯ್ತು, ಇಲ್ಲಿ ವರ್ಕ್ ಆಗಿದೆಯಾ ನೋಡಿ, ರೋಡ್ ಆಗಿದೆ ಅಂತ ನೋಡಿ. ನೀವು ಕಮಿಷ ಅವನ ಹತ್ರ ಯಾರ ಹತ್ರ ಮಾತಾಡಿದ್ರಿ ನೀವು? ಎಲ್ಲಿ ಕೆಲಸ ಆಗಿದೆ, ಎಲ್ಲಿದೆ? ನಾನು ಮೊನ್ನೆ ಹೇಳಿಲ್ಲ ನಿಮಗೆ ಮೂರು ದಿವಸ ಅಲ್ಲಿ ಮಾಡಿ ಆಮೇಲೆ ಟೆಂಡರ್ ಮಾಡಿ ಅವ್ರಿಗೆ ಕೊಡಿ ಅಂತ. ಎಲ್ಲಿ ಮಾಡಿದ್ರಿ ಕೆಲಸ?
ನಿಮ್ಗೆ ಆಗೋದಿದ್ರೆ ನಾಳೆ ಕೆಲಸ ಶುರು ಮಾಡಿ. ಹಾಗಾದ್ರೆ ನನಗೆ ಗೊತ್ತಿದೆ ಹೇಗೆ ಮಾತಾಡ ಮಾಡಬೇಕು ಅಂತ. ಏನು, why you are taking very lightly? Are you commissioner for everything you are giving to your subordinate? ಯಾವಾಗ ನೋಡಿದ್ರೆ ಬ್ಯಾಂಗ್ಳೂರಲ್ಲಿದೆ, ಅಲ್ಲಿದೆ, ಇಲ್ಲಿದೆ ಅಂತ ಹೇಳ್ತೀರಿ. ನೀವು ಕೆಲಸ ಇಲ್ಲಿ ಬರುವಾಗ ಹೇಳಿದ್ರೆ ಹಾಗೆ ಮಾಡ್ತೀನಿ ಸರ್, ಹೀಗೆ ಮಾಡ್ತೀನಿ ಅಂತ. ನಾನು ಎರಡು ಮೂರು ಸಲ ಹೇಳಿದೆ ನೋಡಿ, don't take lightly. ಇಲ್ಲಿ ರೋಡ್ ಎಲ್ಲ ಹಾಲ, ಇದನ್ನು ಮಾಡ್ಲಿಕ್ಕೆ ನೀವು ಕಮಿಷನರ್ ಹಾಕಿ ನೀವು ನಾಳೆ ಕೆಲಸ ಶುರು ಆಗ್ಬೇಕು.
ಆಯ್ತು ಸರ್, ಮಾಡಿ.
ಹಾ, ನಾನು I am very serious. ನಾಳೆ ಎಲ್ಲಾದ್ರೂ ನಾನು ಮೊನ್ನೆ ರಾಧಾ ನನಗೆ ಕೊಡಿ ಅಂತ ಹೇಳಿದ್ರೆ ಏನಾಯ್ತು ನಿಮ್ಗೆ? ಕೊಡ್ಲಿಲ್ವ ಅವ್ರಿಗೆ ಕೆಲಸ?
ಇಲ್ಲ ಸರ್, ಅವ್ರ ಹತ್ರ ಮಾತಾಡಿ ಎಲ್ಲ ಅವರು ಮಾಡ್ತೇನೆ ಅಂತ ಹೇಳಿದ್ರು ಸರ್.
ಅಲ್ಲ, ನೀವು ಮಾತಾಡೋದು ಯಾವ ವರ್ಷದಲ್ಲಿ ಮಾಡುದು ಮೇಡಮ್? ನೀವು ಮಾತಾಡಿ ಮಾಡುದು
ಸರ್, ಅವ್ರ ಹತ್ರ ಮಾತಾಡಿ ಆಗಿದೆ ಸರ್ ಕೆಲಸ ಮಾಡ್ಲಿಕ್ಕೆ ಅಂತ.
ಆ you start no start what is the ಅಲ್ಲ ಮಾಡಿ ನೀವು ನೋಡಿ ಮಾತಾಡ ಎಷ್ಟು ಸಮಯ ಮಾತಾಡ್ತಾ ಇರ್ತೀರಿ?
ಅವರು ಸ್ವಲ್ಪ ಇದು ಆ
ಇನ್ನೊಂದು ಮಳೆಗಾಲ ಆಗೋರೆ ಮಾತಾಡ್ತಾನೆ ಇರ್ತೀರಾ? ಅಲ್ಲ, you do do the work. Public ಏನು ಅಂತಾರೆ? ನೀವು ಒಂದು ದಿವಸ ನೋಡಿದ್ರೆ ಬ್ಯಾಂಗ್ಳೂರಲ್ಲಿ ಇರ್ತೀರಿ, ಇನ್ನೊಂದು ದಿವಸ ಬ್ಯಾಂಗ್ಳೂರ್ ನಿಮಗೆ ಮೀಟಿಂಗ್ ಆಯ್ತು. ಇಲ್ಲಿ ನೋಡ್ಕೊಂಡ್ರು ಯಾರು?
ಸರ್, ಸೆಕ್ರೆಟರಿ ಮೇಡಮ್ ಮೀಟಿಂಗ್ ಕರ್ತಿದ್ದಾರೆ ಸರ್, ಅದಕ್ಕೆ.
ನೋಡಿ, ನನಗೆ ಸೆಕ್ರೆಟರಿ ಮೇಡಮ್ ಕರೀಲಿ, ಇನ್ನೊಬ್ಬ ಮಿನಿಸ್ಟರ್ ಕರೀಲಿ, ನನಗೆ ಅದೆಲ್ಲ ಅಗತ್ಯ ಇಲ್ಲ. My constituency work has to get it. You are the commissioner. If you are not able to do, let me know, I will do it. ಇದು ಸುಮ್ಮನೆ ದಿವಸಾಲು ಅವ್ರಿಗೆ ಹೇಳಿದ್ದೀನಿ, ಇವ್ರಿಗೆ ಹೇಳಿದ್ದೀನಿ, ಸೆಕ್ರೆಟರಿ ಕರೆದಿದ್ದಾರೆ, ಅಲ್ಲೇ ಅದೇ ಮಾಡಿ, ಇಲ್ಲಿ ಏನ್ ಮಾಡಬೇಡಿ. ಅಲ್ಲಿ ಹೋದ್ರೆ ಇಲ್ಲಿ ಕೆಲಸ ಮಾಡ್ಸೋಕ್ಕಾಗಲ್ವ ನಿಮ್ಗೆ? ಮೊನ್ನೆ ನಾನು ಹೇಳಿಲ್ಲ ಮೂರು ದಿವಸ ಅಲ್ಲಿ ಶುರು ಮಾಡ್ಬೇಕು ನೀವು ಅಂತ. ನೀವೆಲ್ಲ you are taking granted ಎಲ್ಲ. ನಾಳೆ ಎಲ್ಲ ಕೆಲಸ ಶುರು ಆಗ್ಬೇಕು.
ಮಾಡ್ತೀನಿ ಸರ್, ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ.
ಹಾ.
ಭಾರತೀಯ ಜನತಾ ಪಕ್ಷ ಮತ್ತು ಹಿಂದೂಪರ ಸಂಘಟನೆಗಳ ನೇತೃತ್ವ ವಹಿಸಿರುವ ಪುತ್ತಿಲ ಪರಿವಾರದ ನಡುವಿನ ರಾಜಕೀಯ ಸಂಘರ್ಷ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಇತ್ತೀಚೆಗೆ ನಡೆದ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಪ್ರಸನ್ನಕುಮಾರ್ ಮಾರ್ತ ಅವರನ್ನು ಪುತ್ತಿಲ ಪರಿವಾರದ ಕಾರ್ಯಕರ್ತರು ಹೊರದಬ್ಬಿದ ಗಂಭೀರ ಘಟನೆ ವರದಿಯಾಗಿದೆ. ದೇವತಾ ಕಾರ್ಯಕ್ರಮದ ಪವಿತ್ರ ಸಂದರ್ಭದಲ್ಲೇ ರಾಜಕೀಯ ವೈಮನಸ್ಸು ಬಹಿರಂಗಗೊಂಡಿದ್ದು, ಈ ಘಟನೆಯು ಸ್ಥಳೀಯ ರಾಜಕೀಯ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಘಟನೆ ನಡೆದ ನಂತರ ತೀವ್ರವಾಗಿ ಅವಮಾನಕ್ಕೊಳಗಾದ ಪ್ರಸನ್ನಕುಮಾರ್ ಮಾರ್ತ ಅವರು ತಕ್ಷಣವೇ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ನಡೆಗೆ ಬಂದು ಕಣ್ಣೀರು ಹಾಕಿದರು. ತಮ್ಮನ್ನು ಮತ್ತು ತಮ್ಮ ಕುಟುಂಬವನ್ನು ಅವಮಾನಿಸಿದ ನೋವಿನಿಂದ ಹೊರಬರಲು ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ತಮ್ಮನ್ನು ಹೊರದಬ್ಬಿದ ವ್ಯಕ್ತಿಗಳಿಗೆ ಶಿಕ್ಷೆ ನೀಡಬೇಡಿ, ಬದಲಾಗಿ ಅವರಿಗೆ ಒಳ್ಳೆಯ ಬುದ್ಧಿ ಕೊಡು ಎಂದು ಭಾವುಕರಾಗಿ ಬೇಡಿಕೊಂಡರು. ಈ ವೇಳೆ ಗಳಗಳನೆ ಅತ್ತ ಬಿಜೆಪಿ ಮುಖಂಡರು ಆನಂತರ ಮಾಧ್ಯಮಗಳ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡರು. ಈ ಘಟನೆಯಿಂದಾಗಿ ತಮ್ಮ ಪತ್ನಿಯೂ ಸಹ ಮಹಾಲಿಂಗೇಶ್ವರ ದೇವರಲ್ಲಿ ಕಣ್ಣೀರು ಹಾಕಿದ್ದಾರೆ ಎಂದು ಅವರು ತಿಳಿಸಿದರು.
ಮಹಾಲಿಂಗೇಶ್ವರನ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷನಾಗಿ, ಪುತ್ತಿಲ ಪರಿವಾರದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದು ಸಮಸ್ತ ಹಿಂದೂ ಸಮಾಜ ಒಟ್ಟಿಗೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡಿದ್ದು. ಪುತ್ತಿಲ ಪರಿವಾರದಲ್ಲಿ ಇರುವಾಗಲೂ ನನ್ನ ಯಾವುದೇ ಸ್ಟೇಟ್ಮೆಂಟ್ಗಳನ್ನು ನೀವು ವಿಡಿಯೋಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಸಮಸ್ತ ಹಿಂದೂ ಸಮಾಜ ಒಟ್ಟಿಗೆ ಆಗಿ ಈ ದೇಶದ ಉನ್ನತಿಗಾಗಿ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಭಾವನೆ ಆಗಿದೆ. ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸುವಂತ ಅವಕಾಶವನ್ನು ಬಿಜೆಪಿ ನನಗೆ ಒದಗಿಸಿದಂತ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಹಿಂದೂ ಸಮಾಜವನ್ನು ಒಟ್ಟು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿಯೇ ನಾನು ಕೆಲಸ ಮಾಡಿದ್ದು. ನಿನ್ನೆ ನಡೆದಂತ ಘಟನೆ ನಿಮ್ಗೆಲ್ಲರಿಗೂ ಹಿಂದೂ ಸಮಾಜದ ಕಾರ್ಯಕ್ರಮ, ನೀವು ಆ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ನನ್ನ ಮನೆಗೆ ಬಂದು ಆ ಆಹ್ವಾನವನ್ನು ನೀಡಿದಂತ ಸಂದರ್ಭದಲ್ಲಿ ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಶ್ರೀನಿವಾಸ ಕಲ್ಯಾಣೋತ್ಸವದ ಆಮಂತ್ರಣ ಪತ್ರಿಕೆ ವಿತರಣೆ ಗ್ರಾಮ ಮಟ್ಟದಲ್ಲಿ ನಡೆದಂತ ಸಂದರ್ಭದಲ್ಲಿ ನಾನು ಆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಆನಂತರ ಚಪ್ಪರ ಮುಹೂರ್ತ ಸಂದರ್ಭದಲ್ಲಿ, ಕಾರ್ಯಾಲಯ ಉದ್ಘಾಟನೆ ಸಂದರ್ಭದಲ್ಲಿ, ಅದೇ ರೀತಿ ಪೇಟೆಯಲ್ಲಿ ಆಮಂತ್ರಣ ವಿತರಣೆ ಸಂದರ್ಭದಲ್ಲಿ ನಾನು ಆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದೆ. ಹಿಂದೆ ಎರಡು ನಡೆದಂತಹ ಶ್ರೀನಿವಾಸ ಕಲ್ಯಾಣದಲ್ಲೂ ನಾನು ಸಕ್ರಿಯವಾಗಿ ಭಾಗವಹಿಸಿದ್ದೆ. ನಿನ್ನೆ ನಡೆದಂತಹ ಸ್ವಲ್ಪ ವಿದ್ಯಮಾನದ ನಂತರ ನನಗೆ ಜಿಲ್ಲಾ ಬಿಜೆಪಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕನ್ನೋ ಒಂದು ಒತ್ತಡ ನನ್ನ ಮೇಲೆ ಹಾಕಿದ್ರು. ತದನಂತರ ಬೇರೆ ಬೇರೆ ವಿಚಾರಗಳು ನಡೆದು ಅಂತಿಮವಾಗಿ ಪುತ್ತಿಲ ಪರಿವಾರದ ಎಲ್ಲ ನಮ್ಮ ಹಿತೈಷಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಭಾಗವಹಿಸಲೇಬೇಕು ಅನ್ನೋ ಒಂದು ವಿಚಾರವನ್ನು ಮುಂದಿಟ್ಟ ಸಂತ ಸಂದರ್ಭದಲ್ಲಿ ನಾನು ಆ ಕಾರ್ಯಕ್ರಮಕ್ಕೆ ನಿನ್ನೆ ಬಂದಂತ ಸಂದರ್ಭದಲ್ಲಿ ನನ್ನ ಪತ್ನಿ ಸಮೇತನಾಗಿ ನಾನು ಆ ಕಾರ್ಯಕ್ರಮದಲ್ಲಿ ಬಂದಿದ್ದೆ. ಆದ್ರೆ ನಾನು ಸಭಾಂಗಣಕ್ಕೆ ಹೋಗುವಂತ ಸಂದರ್ಭ ಅಲ್ಲಿ ನನಗೆ ಗೇಟ್ ಹಾಕಿ ಗೇಟ್ ಹಾಕಿ ನನ್ನ ಕಾರ್ಯಕ್ರಮದಿಂದ ವಾಪಸ್ ಕಳಿಸುವಂತ ವ್ಯವಸ್ಥೆ ಆಯ್ತು. ಆದ್ರೆ ಅಲ್ಲಿದ್ದಂತ ಕಾರ್ಯಕರ್ತರು ಆ ವ್ಯವಸ್ಥೆಯನ್ನು ಒಪ್ಪದೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮಾಡಿದರು ನಮ್ಮ ಮಿತ್ರರು. ಆದ್ರೆ ನಮಗೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರ ಭಾಗವಹಿಸಿದ ಮೇಲೆ ನನಗೆ ತುಂಬಾ ನನಗೆ ನೋವಾಯ್ತು. ನನಗೆ ಅಪಮಾನ ಮಾಡುವಂತ ಕೆಲಸವನ್ನು ಮಾಡಿದ್ರು.
ನನ್ನ ಮಹಾಲಿಂಗೇಶ್ವರ ದೇವರ ಈ ಸತ್ಯದ ಮಣ್ಣಿನಲ್ಲಿ ನನ್ನ ಪತ್ನಿ ಕಣ್ಣೀರು ಹಾಕುವಂತ ಸಂದರ್ಭ ನಿನ್ನೆ ಬಂತು. ಅವಳ ಆ ಮಣ್ಣಿಗೆ ಕಣ್ಣೀರು ಹಾಕಿದ್ಲು. ನನಗೆ ಭಾರಿ ಇದು, ಇದು ಸಮಾಜಕ್ಕಾಗಿ ಈ ರೀತಿ ಕೆಲಸ ಮಾಡಿದ್ರು, ಈ ರೀತಿ ನನಗೆ ಅನ್ಯಾಯ ಆಯ್ತಲ್ಲ ಅಂತ ಬೇಜಾರು ನನಗೆ. ಮಾಲಿಂಗೇಶ್ವರನಲ್ಲಿ ನನ್ನ ವಿನಂತಿಷ್ಟೇ, ನನ್ಗೆ ಏನೆಲ್ಲ ಆಗಿದೆ ಅದು ಮಾಲಿಂಗೇಶ್ವರನಿಗೆ ಗೊತ್ತಿದೆ, ಅದು ಅವನೇ ತೀರ್ಮಾನ ಮಾಡ್ತಾನೆ. ಆ ಮಾಡಿದಂತ ವ್ಯಕ್ತಿಗೆ ಸಂಸಾರ ಇರುವ ಕಾರಣ ನಾನು ಯಾವುದೇ ರೀತಿಯಲ್ಲಿ ಮಹಾಲಿಂಗೇಶ್ವರ ತಪ್ಪು ತೀರ್ಮಾನ ಮಾಡಬಾರದು ಅಂತ ಮಹಾಲಿಂಗೇಶ್ವರನಲ್ಲಿ ವಿನಂತಿ ಮಾಡಿದ್ದೇನೆ. ನಿಮ್ಮ ಎದುರಲ್ಲೇ ನಾನು ವಿನಂತಿ ಮಾಡಿದ್ದೇನೆ. ಪ್ರೇರಣೆಗೆ ಒಳಗಾಗಿ ಯಾವ ರೀತಿ ಅವ ಅವರು ಮಾಡಿರ್ಬೋದು, ಅವರಿಗೆ ಸದ್ಬುದ್ಧಿಯನ್ನು ಕೊಡ್ಲಿ. ಅದೇ ರೀತಿ ಆ ಅದನ್ನು ಯಾರು ಮಾಡಿಸಿದಾರೋ ಅವರಿಗೂ ಸದ್ಬುದ್ಧಿಯನ್ನು ಕೊಡ್ಲಿ. ಮತ್ತೆ ಅಲ್ಲಿನ ನಿನ್ನೆ ಆ ಕಾರ್ಯಕ್ರಮದಲ್ಲಿ ಅಪಮಾನ ಮಾಡುವಂತ ಕೆಲಸ ನನ್ನೊಬ್ಬನಿಗೆ ಆಗಿದೆ. ನೂರಾರು ಭಾರತೀಯ ಜನತಾ ಪಕ್ಷದ ಜವಾಬ್ದಾರಿ ಇರುವಂತಹ ಪಕ್ಷದ ಪದಾಧಿಕಾರಿಗಳು ಅಲ್ಲಿ ನಿನ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಆದರೆ ಯಾರಿಗೂ ನೀಡದಂತ ನೋವು, ಯಾರಿಗೂ ಮಾಡದಂತ ಅಪಮಾನವನ್ನ ನನಗೆ ಮಾಡಿದ್ರು. ಎಲ್ಲವನ್ನು ಮಹಾಲಿಂಗೇಶ್ವರ ತೀರ್ಮಾನ ಮಾಡಲಿ.
ಇನ್ನಷ್ಟು ಹೊಸ ಸುದ್ದಿಗಳಿಗೆ ಗೂಗಲ್ ಪ್ಲೇಸ್ಟೋರ್ನಿಂದ Mega Media T V Android app download ಮಾಡಿಕೊಳ್ಳಿ. ಕ್ಷಣ ಕ್ಷಣದ ನ್ಯೂಸ್ ಅಪ್ಡೇಟ್ಸ್ಗಳಿಗೆ ಮೆಗಾ ಮೀಡಿಯಾ ನ್ಯೂಸ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ.